ರಾಜಕೀಯವಾಗಿ ಏನೋ ವೈರುಧ್ಯಗಳಿದ್ರು ಇಬ್ಬರು ತುಂಬ ಸ್ನೇಹಿತರು ಅಂತ ಕೇಳ್ಪಟ್ಟೆ. ನೀವು ಕಾಂಗ್ರೆಸ್ನ ಶಾಸಕರು, ಅವರು JDSನ ಮಾಜಿ ಸಚಿವರ ಸಹೋದರರು. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಸ್ನೇಹದ ವಿಚಾರಕ್ಕೆ ಬಂದರೆ, ನಂದೀಶ್ ಅವ್ರದ್ದು ಮತ್ತು ನನ್ನ ಸ್ನೇಹದ ವಿಚಾರಕ್ಕೆ ಬಂದರೆ, ನಾನು ಅವನು ಹೆಚ್ಚು ಕಡಿಮೆ 31-32 ವರ್ಷದ ಸ್ನೇಹ. ನಾವು ಡಿಗ್ರಿ ಮಾಡಬೇಕಾದ್ರೆ ಸೋಮಾನಿ ಕಾಲೇಜಲ್ಲಿ ಓದ್ತಾ ಇದ್ದ, ನಾನು ಮಹಾರಾಜ ಕಾಲೇಜಲ್ಲಿ ಓದ್ತಾ ಇದ್ವಿ. ಇವನು ನಾನು ಎಲ್ಲರೂ ಒಟ್ಟಿಗೆನೆ ಟ್ಯೂಷನ್ಗೆ ಹೋಗ್ತಾ ಇದ್ವಿ, ಇಲ್ಲ ಕೆಳಗಡೆ ನಮ್ಮ ಮನೆಯಿಂದ ಕೆಳಗಡೆ. ಅವಾಗ ನಮಗೆ ಪರಿಚಯ ಆಗಿದ್ದು ಆ ಸ್ನೇಹ ಅನುಬಂಧ ಇವತ್ತರೆಗೂ ಅದೇ ರೀತಿ ಉಳಿಸ್ಕೊಂಡಿದ್ದೀವಿ.
ನಮ್ಮ ತುಂಬ ಹಳೆ ಸ್ನೇಹ, 30-35 ವರ್ಷಗಳ ಹಿಂದಿನ ಸ್ನೇಹಿತರುಗಳು ನಾವು ಅಂತೇಳಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಈಗ ನೀವು ರಾಜಕೀಯದಿಂದ ನಿವೃತ್ತಿ ಆದ ಬಳಿಕ ಹರೀಶ್ ಗೌಡ್ರವರ ಭೇಟಿ ಮಾಡಿದ್ದೀರಿ, ಕಾಂಗ್ರೆಸ್ನ ಶಾಸಕರು.
ಅವರೊಬ್ಬರು ಶಾಸಕರಾಗಿ ನನ್ನ 31 ವರ್ಷದ ಹಿಂದಿನ ಸ್ನೇಹ ನಾವು ಈಗಿದ್ದು ಅಂತೇಳಿ ಅವ್ರು ನೆನ್ಕೊಂತಿದ್ರಲ್ಲ, ಅದು ಅವ್ರ ದೊಡ್ಡತನ.
ಸಕ್ರಿಯ ರಾಜಕಾರಣದಿಂದ ನಾನು ರಾಜಕೀಯವಾಗಿ ದೂರ ಆಗ್ತಾ ಇದ್ದೀನಿ ಅಂತ ಅಂದಾಗ ನನಗೆ ಬೇಸರ ಆಯಿತು. ಅದನ್ನು ನಾನು ಈಗಲೂ ಕೋರ್ಕೊಂತೀನಿ. ರಾಜಕೀಯವಾಗಿದ್ದು ಸಮಾಜ ಸೇವೆ ಅಂತೂ ಅವರು ಮಾಡ್ತಲೇ ಇದ್ದಾರೆ, ನಿಲ್ಸೋದು ಇಲ್ಲ, ಅವರು ನಿಲ್ಲಿಸುವಂಥ ಮನಸ್ಥಿತಿ ಎಲ್ಲ ಅವರು. ಅದ್ರ ಜೊತೆಗೆ ರಾಜಕೀಯವಾಗಿಯೂ ಸಕ್ರಿಯವಾಗಿರಲಿ ಅಂತ ಅನ್ನೋದು ನನ್ನ ಆಸೆ.
ನಮ್ಗೆ ನಿಜವಾಗ್ಲೂ ಒಂದು ಹೆಮ್ಮೆ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಒಬ್ಬರು ಸ್ನೇಹಿತರು ಈ ಮಟ್ಟಕ್ಕೆ ಒಂದು ಶಾಸಕರಾಗಿ ಒಂದು ಒಳ್ಳೆಯ ಹೆಸರನ್ನು ಗಳಿಸಿ ಇವತ್ತು ಶಾಸಕರಾಗಿದ್ದಾರಲ್ಲ ಅನ್ನೋದೊಂದು ನಮಗೆ ದೊಡ್ಡ ಹೆಮ್ಮೆಯ ವಿಚಾರ.
ಒಂದು ದಿನ ನಮಗೆ ಪರಿಚಯ ಆದರೆ ಯಾರಾದ್ರೂ ಒಬ್ಬರು ಸ್ನೇಹಿತರು, ಅವರನ್ನ ಇವತ್ತವರೆಗೂ ಕಾಪಾಡ್ಕೊಂಡು ಬಂದಿದ್ದೀವಿ ನಾವು ಆ ಸ್ನೇಹನ. ಯಾವುದೇ ವ್ಯತ್ಯಾಸಗಳಾಗ್ಬೋದು, ರಾಜಕಾರಣವಾಗ್ಬೋದು, ಇಲ್ಲ ಸಾಮಾಜಿಕವಾಗ್ಬೋದು, ಯಾವುದೇ ವ್ಯತ್ಯಾಸ ಆದ್ರೂ ಆ ಬಾಂಧವ್ಯ ಮಾತ್ರ ಇವತ್ತರೆಗೂ ನಾವು ಯಾರನ್ನೂ ಕಳ್ಕೊಂಡಿಲ್ಲ.
ರಾಜಕೀಯನ ಹಾಗೆ ಈಗ ರಾಜಕಾರಣದಲ್ಲಿ ಯಾರಿಗೆ ಯಾರು ಶತ್ರುಗಳು ಅಲ್ಲ, ಮಿತ್ರಗಳು ಅಲ್ಲ, ರಾಜಕೀಯದಿಂದ ಆಚೆಗೆ ಒಂದು ಸ್ನೇಹ ಸಂಬಂಧ ಇದೆ ಅನ್ನೋದು ಇವತ್ತು ಸಾಬೀತಾಗಿದೆ. ಯಾಕಂದರೆ ಚಾಮರಾಜ ಕ್ಷೇತ್ರದ ನೂತನ ಶಾಸಕರಾದ KG ಕೊಪ್ಪಲಿನ ಹರೀಶ್ ಗೌಡ್ರವರು ಮಾಜಿ ಸಚಿವ ಸಾರಾ ಮಹೇಶ್ ಅವರ ಸಹೋದರ ಸಾರಾ ನಂದೀಶ್ ಅವರು ಹೊರತಂದಿರತಕ್ಕಂತಹ ಕ್ಯಾಲೆಂಡರ್ನ ಅವರ ಮನೆಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ಹರೀಶ್ ಗೌಡ್ರನ್ನ ನೋಡ್ಕಿದ್ರೆ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ರಾಜಕೀಯವಾಗಿ ಏನೋ ವೈರುಧ್ಯಗಳಿದ್ರು ಇಬ್ಬರು ತುಂಬ ಸ್ನೇಹಿತರು ಅಂತ ಕೇಳ್ಪಟ್ಟೆ. ನೀವು ಕಾಂಗ್ರೆಸ್ನ ಶಾಸಕರು, ಅವರು JDSನ ಮಾಜಿ ಸಚಿವರ ಸಹೋದರರು. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಎಲ್ರಿಗೂ ಮೊದಲನೇದಾಗಿ ಹೊಸ ವರ್ಷದ ಶುಭಾಶಯಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. 2024ನೇ ಇಸ್ವಿಯಲ್ಲಿ ನಾವೆಲ್ಲ ಹೊಸದಾಗಿ ಕಾಲಿಡ್ತಾ ಇದ್ದೀವಿ. ನಾಳೆ ಮೊದಲನೇ ದಿವಸ. ಅವತ್ತಿನಿಂದ ಎಲ್ಲರ ಜೀವನದಲ್ಲೂ ಒಳ್ಳೆಯದಾಗಲಿ, ಅವ್ರಿಗೆ ಶುಭ ಸಿಗಲಿ ಅಂತ ಅಂದ್ಬಿಟ್ಟು ಆಶೀರ್ವಾದವನ್ನು ತಾಯಿ ಚಾಮುಂಡೇಶ್ವರಿ ಮಾಡಲಿ ಅಂತ ಬೇಡ್ಕೊಳ್ತೀನಿ. ನಮ್ಮ ಸ್ನೇಹದ ವಿಚಾರಕ್ಕೆ ಬಂದರೆ, ನಂದೀಶ್ ಅವ್ರದ್ದು ಮತ್ತು ನನ್ನ ಸ್ನೇಹದ ವಿಚಾರಕ್ಕೆ ಬಂದರೆ, ನಾನು ಅವನು ಹೆಚ್ಚು ಕಡಿಮೆ 31-32 ವರ್ಷದ ಸ್ನೇಹ. ನಾವು ಡಿಗ್ರಿ ಮಾಡಬೇಕಾದ್ರೆ ನಾನು ಇವನು ಸೋಮಾನಿ ಕಾಲೇಜಲ್ಲಿ ಓದ್ತಾ ಇದ್ದ, ನಾನು ಮಹಾರಾಜಸ್ ಕಾಲೇಜಲ್ಲಿ ಓದ್ತಾ ಇದ್ವಿ. ನಮ್ಮ ನಾಗೇಶ್ ಅಂತ ಅಂದ್ಬಿಟ್ಟು ಇವನು ಆತ್ಮೀಯ ಸ್ನೇಹಿತ ಇನ್ನೊಬ್ಬ ಅವನೇ ಇಲ್ಲಿ. ಅವನು ಇವನು ನಾನು ಎಲ್ಲರೂ ಒಟ್ಟಿಗೆ ಟ್ಯೂಷನ್ಗೆ ಹೋಗ್ತಾಯಿದ್ವಿ ಇಲ್ಲೇ ಕೆಳಗಡೆ, ನಮ್ಮ ಮನೆಯಿಂದ ಕೆಳಗಡೆ. ಆವಾಗ ನಮಗೆ ಪರಿಚಯ ಆಗಿದ್ದು ಆ ಸ್ನೇಹ ಅನುಬಂಧ ಇವತ್ತರೆಗೂ ಅದೇ ರೀತಿ ಉಳಿಸ್ಕೊಂಡಿದ್ದೀವಿ. ರಾಜಕೀಯವಾಗಿ ಏನೇನೇ ವ್ಯತ್ಯಾಸಗಳಾದ್ರೂ ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೆ, ಅವರು JDS ಪಕ್ಷದಲ್ಲಿದ್ದರು, ನಾನು ಅವರು ಒಟ್ಟಿಗೆ JDS ಪಕ್ಷದಲ್ಲಿದ್ವಿ. ರಾಜಕೀಯವಾಗಿ ಏನೇ ವ್ಯತ್ಯಾಸ ಇದ್ರೂ ನನಗೆ ಅವರು ಅವರ ಶುಭ ಹಾರೈಕೆ ಯಾವಾಗಲೂ ಇರ್ತಾಯಿತ್ತು. ನಿನಗೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ನನಗೆ ಹೇಳ್ತಾಯಿದ್ರು ನಂದೀಶ್ ಅವರು. ಮತ್ತು ಅವ್ರು ನನಗೆ ಮನಸ್ಪೂರ್ವಕವಾಗಿ ನನಗೆ ಶುಭಾಶಯಗಳನ್ನ ತಿಳಿಸೋರೆ ಸುಮಾರು ಸಲ. ನನ್ನ ಹೋರಾಟಕ್ಕೆ ಮತ್ತು ನನ್ನ ಏನು ರಾಜಕೀಯ ಜೀವನದಲ್ಲಿ ನಡೆದಂಥ ಘಟನಾವಳಿಗಳಲ್ಲಿ ನನಗೆ ಮಾರಲ್ಲಾಗಿ ಸಪೋರ್ಟಿಗೆ ನಿಂತಿದ್ದರು. ಏನೇ ಆದ್ರೂ ನೀನು ತಲೆ ಕೆಡಿಸ್ಕೊಂಬೇಡ, ನಾವೆಲ್ಲ ಇರ್ತೀವಿ ನಿನ್ನ ಜೊತೆಲಿ, ಒಳ್ಳೇದಾಗ್ಬೇಕು ನಿನಗೆ ಅಂತ ಹೇಳ್ತಾಯಿದ್ರು. ಅವ್ರದ್ದೆಲ್ಲ ಮಾರಲ್ ಸಪೋರ್ಟಿಂದ ಇವತ್ತು ನಾನು ಶಾಸಕನಾಗಿದ್ದೀನಿ. ಅವ್ರಿಗೂ ಶಾಸಕರಾಗುವಂಥ ಯೋಗ್ಯತೆ ಎಲ್ಲವೂ ಇತ್ತು ನಂದೀಶ್ ಅವ್ರಿಗೆ. ವಿಧಿಯಾಟ ಅಂತ ಹೇಳ್ತಾರಲ್ಲ, ಆ ರೀತಿ ಅವರ ಅಣ್ಣವರು, ಅವರ ಹಿರಿಯ ಸೋದರರಾದಂಥ ಸಾರಾ ಮಹೇಶ್ ಅವರು ಆ ಕ್ಷೇತ್ರದ ಶಾಸಕರಾಗಿದ್ದರು. ಅವ್ರನ್ನ ಓವರ್ಲುಕ್ ಮಾಡಿ ಹೋಗುವಂಥ ಪರಿಸ್ಥಿತಿ ಅವ್ರಿಗೆ ಉದ್ಭವ ಆಗಲಿಲ್ಲ ಮತ್ತು ಅದು ಬರಲೂ ಇಲ್ಲ. ಅದನ್ನು ತಾಳ್ಮೆಯಿಂದನೇ ಇದು ಮಾಡಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ಸಮಿತಿಯ ಅಧ್ಯಕ್ಷನೂ ಆಗಿ ಅವರೂ KR ನಗರ ಮತ್ತು ಮೈಸೂರು ಜಿಲ್ಲೆಗೆ ಅವ್ರದ್ದೇ ಆದಂಥ ಸೇವೆಯನ್ನು ಅವ್ರು ಮಾಡಿದ್ದಾರೆ. ಮತ್ತು ಅವ್ರ ಅಣ್ಣವ್ರ ಬಗ್ಗೆ ಅವ್ರಿಗೂ ಅಪಾರವಾದ ಗೌರವ, ಅಪಾರವಾದ ಅಭಿಮಾನ ಇವೆಲ್ಲವೂ ಇತ್ತು. ಅವರು ಪಕ್ಕದ ಕ್ಷೇತ್ರಗಳನ್ನ ಯಾವ್ದಾದ್ರೂ ಆಯ್ಕೆ ಮಾಡ್ಕೊಬೋದಾಯಿತು, ಮಾಡ್ಕೊಳ್ಳಿಲ್ಲ ಅವರು. ಬೇಡ, ನಮ್ಮಣ್ಣ ಒಬ್ಬರೇ ಸಾಕು ನಮ್ಮ ಮನೇಲಿ ಅಂತ ಅನ್ನೋ ನಿಟ್ಟಿನಲ್ಲಿ ಅವ್ರು ಯೋಚನೆ ಮಾಡಿ ಅವರು ರಾಜಕೀಯ ಜೀವನವನ್ನು ಮಾಡಿದ್ರು ಮತ್ತು ಮಾಡ್ತಾಯಿದ್ದಾರೆ. ನನಗೆ ಪೇಪರ್ನಲ್ಲಿ ನೋಡಿದೆ ನಾನು, ಸಕ್ರಿಯ ರಾಜಕಾರಣದಿಂದ ನಾನು ರಾಜಕೀಯವಾಗಿ ದೂರ ಆಗ್ತಾಯಿದ್ದೀನಿ ಅಂತ ಅಂದಾಗ ನನಗೆ ಬೇಸರ ಆಯಿತು. ಅದನ್ನು ನಾನು ಈಗಲೂ ಕೋರ್ಕೊತೀನಿ. ರಾಜಕೀಯವಾಗಿದ್ದು ಸಮಾಜ ಸೇವೆ ಅಂತೂ ಅವರು ಮಾಡುತ್ತಲೇ ಇದ್ದಾರೆ, ನಿಲ್ಲಿಸೋದು ಇಲ್ಲ. ಅವರು ನಿಲ್ಲಿಸುವಂಥ ಮನಸ್ಥಿತಿ ಎಲ್ಲ ಅವ್ರದ್ದು. ಅವರು ಅವ್ರ ಹತ್ರ ಅವ್ರ ಕ್ಷೇತ್ರದವ್ರು ಇರ್ಬೋದು, ನಮ್ಮ ಮೈಸೂರು ನಗರದವ್ರು ಇರ್ಬೋದು, ಯಾರಾದ್ರೂ ಏನಾದರೂ ಸಹಾಯಕಾರಕ್ಕೆ ಕರ್ಕೊಂಡು ಹೋದಾಗ ಅವ್ರ ಕೈಲಾದ ಸಹಾಯವನ್ನು ಅವ್ರು ಮಾಡ್ತಾಯಿದ್ದಾರೆ. ಅದು ನಿಲ್ಸೋಕ್ಕೂ ಆಗಲ್ಲ. ಅದ್ರ ಜೊತೆಗೆ ರಾಜಕೀಯವಾಗೂ ಸಕ್ರಿಯವಾಗಿರಲಿ ಅಂತ ಅನ್ನೋದು ನನ್ನ ಆಶಯ.
ಈ ಥರದ ಸ್ನೇಹಿತರುಗಳು ನನಗೆ ಮೈಸೂರು ಜಿಲ್ಲೆಯಲ್ಲಿ ಸಾಕಷ್ಟು ಜನ ಇದ್ದಾರೆ. ನಾನು ಒಂದು ಪಕ್ಷದಲ್ಲಿ ನಮ್ಮ ಅಣ್ಣನ ಜೊತೆ ಸಕ್ರಿಯವಾಗಿ ರಾಜಕಾರಣದಲ್ಲಿ ಇರೋ ಕಾರಣಕ್ಕೋಸ್ಕರ ನನ್ನ ಸ್ನೇಹಿತರ ಗೆಳೆತನವನ್ನು ನಾನು ಮಿಸ್ ಮಾಡ್ಕೊಳ್ತಾ ಇದ್ದೆ. ಸೊ ಆ ಕಾರಣಕ್ಕಾಗಿ ನಾನು ರಾಜಕೀಯಕ್ಕೆ ನಿವೃತ್ತಿಯನ್ನು ಮಾಡಿ ನಾನು ಸ್ನೇಹಿತರ ಜೊತೆ ಪಕ್ಷಾತೀತವಾಗಿ ಇರಬೇಕು ಅನ್ನೋ ಹಂಬಲ ಹೆಚ್ಚಾಗಿದೆ. ಆ ಕಾರಣಕ್ಕೋಸ್ಕರ ನಾನು ಹರೀಶ್ ಗೌಡ ಅವ್ರ ಕೈಯಲ್ಲೇ ಕ್ಯಾಲೆಂಡರ್ ಬಿಡುಗಡೆ ಮಾಡಿಸ್ತೀನಿ.
ಅವ್ರು ಸೋಮಾನಿ ಕಾಲೇಜಲ್ಲಿ ಓದಬೇಕಾದ್ರೆ ಈಗ ಒಂದು 31-32 ವರ್ಷದ ಹಿಂದೆ ಅವರು ಇಡೀ ಮೈಸೂರು ನಗರದಲ್ಲಿ ಸಾಮಾನ್ಯವಾಗಿ ನಮಗೆಲ್ಲ ಆವಾಗ ಮೈಸೂರು ನಗರ ಇಷ್ಟೊಂದು ದೊಡ್ಡದಾಗಿ ಬೆಳೆದಿರಲಿಲ್ಲ, ಭಾರಿ ಚಿಕ್ಕದಾಗಿತ್ತು. ನಾವು ಎಲ್ಲ ಏರಿಯಾಗೂ ಹೋಗೋವು ಅವರು, ನಾವು ಎಲ್ಲ. ಅವ್ರಿಗೆ ನೀವು ಸಿದ್ಧಾರ್ಥ ಲೇಔಟ್ಗೆ ಹೋಗಿ, ರಾಘವೇಂದ್ರ ನಗರಕ್ಕೆ ಹೋಗಿ, ಈ ಕಡೆಗೆ JP ನಗರಕ್ಕೆ ಹೋಗಿ, ಈ ಕಡೆಗೆ ಬಂದು ನೀವು ಹೆಬ್ಬಾಳು ಮಂಚಗಡ ಕೊಪ್ಪಳಿಗೆ ಹೋಗಿ, ಈ ಸೈಡು ರಾಜೀವ್ ನಗರ ಶಾಂತಿನಗರಕ್ಕೆ ಹೋಗಿ, ಅಲ್ಲೆಲ್ಲರೂ ಸ್ನೇಹಿತರವ್ರೆ ಅವ್ರಿಗೂ. ಅವತ್ತಿನ ದಿವಸದ ಸ್ನೇಹ ಬಳಗ ಭಾರಿ ದೊಡ್ಡದು ನಮ್ದು ಎಲ್ಲರದೂ. ಆ ಸ್ನೇಹ ಬಳಗ ಇವತ್ತೂ ಅದೇ ರೀತಿ ಇದೆ. ಆ ವಿಶ್ವಾಸ, ಆ ಪ್ರೀತಿ ಮತ್ತು ಆ ಬಾಂಧವ್ಯ, ಅದನ್ನು ನಾವು ಯಾರನ್ನೂ ಬಿಟ್ಕೊಟ್ಟಿಲ್ಲ. ಮತ್ತು ನಮಗೆಲ್ರಿಗೂ ಮನಸ್ಥಿತಿ ಯಾವ ರೀತಿ ಇತ್ತು ಅಂದರೆ, ಒಂದು ದಿನ ನಮಗೆ ಪರಿಚಯ ಆದರೆ ಯಾರಾದ್ರೂ ಒಬ್ಬರು ಸ್ನೇಹಿತರು, ಅವರನ್ನು ಇವತ್ತವರೆಗೂ ಕಾಪಾಡ್ಕೊಂಡು ಬಂದಿದ್ದೀವಿ ನಾವು ಆ ಸ್ನೇಹನ. ಯಾವುದೇ ವ್ಯತ್ಯಾಸಗಳಾಗ್ಬೋದು, ರಾಜಕಾರಣವಾಗ್ಬೋದು, ಇಲ್ಲ ಸಾಮಾಜಿಕವಾಗ್ಬೋದು, ಯಾವುದೇ ವ್ಯತ್ಯಾಸ ಆದ್ರೂ ಆ ಬಾಂಧವ್ಯ ಮಾತ್ರ ಇವತ್ತವರೆಗೂ ನಾವು ಯಾರನ್ನೂ ಕಳ್ಕೊಂಡಿಲ್ಲ. ಒಬ್ರಿಗೊಬ್ರು ಮಾರಲ್ ಸಪೋರ್ಟ್ನ ಕೊಟ್ಕೊಂಡು ನಾವಿರ್ತೀವಿ, ನೀನು ಧೈರ್ಯವಾಗಿರುವಂಥ ನನಗಂತೂ ಸುಮಾರು ಜನ ಹೇಳೋರೆ, ಅವ್ರಿಗೂ ಆ ಥರದ್ದು ವ್ಯಕ್ತಿಗಳು ಸುಮಾರು ಜನ ಸ್ನೇಹಿತರುಗಳಿದ್ದಾರೆ. ಹಾಗಾಗಿ ಅವ್ರ ಸ್ನೇಹ ದೊಡ್ಡದು. ಅವರು ಸ್ನೇಹನೂ ಇಟ್ಕೊಂಡು ರಾಜಕಾರಣನೂ ಮಾಡಬೇಕು ಅಂತ ನಾನು ಅವ್ರಿಗೆ ಒತ್ತಾಯ ಮಾಡ್ತೀನಿ.
ಸರ್, ಏನು ಹೇಳ್ತೀರಾ ಸರ್? ಈಗ ಅವ್ರದ್ದು ತುಂಬ ಮನ ತುಂಬಿ ಮಾತನಾಡ್ತಾ ಇದ್ದಾರೆ, ನಮ್ಮ ತುಂಬ ಹಳೆ ಸ್ನೇಹ, 30-35 ವರ್ಷಗಳ ಹಿಂದಿನ ಸ್ನೇಹಿತರುಗಳು ನಾವು ಅಂತೇಳಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಈಗ ನೀವು ರಾಜಕೀಯದಿಂದ ನಿವೃತ್ತಿ ಆದ ಬಳಿಕ ಹರೀಶ್ ಗೌಡ್ರವರ ಭೇಟಿ ಮಾಡಿದ್ದೀರಿ, ಕಾಂಗ್ರೆಸ್ನ ಶಾಸಕರವರು.
ನಾನು ಅವರ ಸ್ನೇಹನ ನೆನ್ಕೊಳ್ಳೋದು ದೊಡ್ಡದಲ್ಲ, ಹೇಳೋದು ದೊಡ್ಡದಲ್ಲ. ಅವರೊಬ್ಬರು ಶಾಸಕರಾಗಿ ನನ್ನ 31 ವರ್ಷದ ಹಿಂದಿನ ಸ್ನೇಹ ನಾವು ಹೀಗಿದ್ದು ಅಂತೇಳಿ ಅವ್ರು ನೆನ್ಕೊತಿದ್ದಾರಲ್ಲ, ಅದು ಅವ್ರ ದೊಡ್ಡತನ. ಅದಕ್ಕೆ ಅವರು ಪಕ್ಷೇತರವಾಗಿ ನಿಂತಿದ್ರು ಸಹ 25,000 ಮತಗಳನ್ನ ಏನಕ್ಕೆ ತೊಗೊಂಡ್ರು ಹರೀಶ್ ಗೌಡ್ರು ಅಂತ ಈಗ ಗೊತ್ತಾಗುತ್ತೆ ನಮಗೆ. ಜೊತೆಗೆ ಅವ್ರಿಗಿರುವಂಥ ನೆನಪು, ಹಳೆಯ ಸ್ನೇಹದ ಒಂದು ಪ್ರೀತಿ ವಿಶ್ವಾಸ ಇವೆಲ್ಲವೂ ಸಹ ಇವತ್ತು ಯುವಕರಲ್ಲಿ ಎಷ್ಟು ಮಂದಾಳಕ್ಕೆ ಅವರು ಹೋಗಿದ್ದಾರೆ ಅನ್ನೋದಕ್ಕೋಸ್ಕರ ಇವತ್ತು ಅವ್ರನ್ನ ಪಕ್ಷದಲ್ಲಿ ಗುರುತಿಸಿ ಅವ್ರನ್ನ ಒಬ್ಬರು ಶಾಸಕರನ್ನಾಗಿ ಜನರು ಮಾಡಿದ್ದಾರೆ. ಪಕ್ಷರು ಸಹ ಅವರು ಗುರುತಿಸಿದ್ದಾರೆ. ನಮ್ಗೆ ನಿಜವಾಗ್ಲೂ ಒಂದು ಹೆಮ್ಮೆ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಒಬ್ಬರು ಸ್ನೇಹಿತರು ಈ ಮಟ್ಟಕ್ಕೆ ಒಂದು ಶಾಸಕರಾಗಿ ಒಂದು ಒಳ್ಳೆಯ ಹೆಸರನ್ನು ಗಳಿಸಿ ಇವತ್ತು ಶಾಸಕರಾಗಿದ್ದಾರಲ್ಲ ಅನ್ನೋದೊಂದು ನಮ್ಗೆ ದೊಡ್ಡ ಹೆಮ್ಮೆಯ ವಿಚಾರ. ನಾವು ರಾಜಕಾರಣ ಮಾಡೋದು ಬಿಡಿ, ಅದು ಬೇರೆ ವಿಚಾರ. ನಮ್ಗೆ ಅಷ್ಟೇ ಖುಷಿ, ನಮ್ಮ ಸ್ನೇಹಿತರೊಬ್ಬರು ಶಾಸಕರಾಗಿದ್ದಾರೆ ಅನ್ನೋದೇ ನಮ್ಗೆ ಹೆಮ್ಮೆ ಆಗ್ತದೆ.
ಸರ್, ಯಾಕಂದರೆ ಅವ್ರಿಗೆ ಅಷ್ಟು ಈಸಿಯಾಗಿ ಆಕ್ಸಿಸಲ್ಲ ಸರ್ MLA ಅನ್ನೋ ಸ್ಥಾನ. ಸುದೀರ್ಘ 15-20 ವರ್ಷಗಳಿಂದ ಸಾಕಷ್ಟು ಕುಟುಂಬಗಳಿಗೆ ಸೇವೆ ಮಾಡಿದ್ರು, ಸಕ್ರಿಯವಾಗಿ ರಾಜಕಾರಣದಲ್ಲಿದ್ದರು. ಬೇರೆ ಬೇರೆ ಕಾರಣಕ್ಕೆ ಪ್ರತಿ ವಿಧಾನಸಭಾ ಚುನಾವಣೆ ಬಂದಾಗ ಅವ್ರಿಗೆ ಟಿಕೆಟ್ ಮಿಸ್ ಆಗ್ತಿತ್ತು. ಆದರೂ ಅವರು ಯಾವುದನ್ನು ಕೂಡ ಸವಾಲಾಗಿ ಸ್ವೀಕಾರ ಮಾಡಿ ಅಲ್ಟಿಮೇಟ್ಲಿ MLA ಆಗಿ ನಿಂತ್ಕೊಂಡ್ರು. ಒಬ್ಬ ಯುವಕರುಗಳಿಗೆ ಒಂದು ರೀತಿ ರೋಲ್ ಮಾಡಲ್ಲ, ಚಾಲೆಂಜನ್ನು ಯಾವ ಥರ ಸ್ವೀಕರಿಸಬೇಕು ಅನ್ನೋದನ್ನು ಹರೀಶ್ ಗೌಡ್ರು ನೋಡಿ ಕಲಿಬೇಕಾ ಅಂತ.
ನೋಡಿ, ನಮ್ಮ ಪಕ್ಷದಲ್ಲಿ ಎರಡು ವಿಚಾರದಲ್ಲಿ ಅನ್ಯಾಯ ಮಾಡ್ಕೊಂಡಿದ್ದಾರೆ JDSನವರು. ಒಂದು, ನಮ್ಮ ಹರೀಶ್ ಗೌಡ್ರನ್ನ ಕಳ್ಕೊಂಡಿದ್ದಾರೆ. ಅವ್ರಿಗೆ ಕಳೆದ ಬಾರಿನೇ ಅವ್ರನ್ನ ಟಿಕೆಟ್ ಕೊಟ್ಟಿದ್ರೆ 100ಕ್ಕೆ 100 ಅವರು ಅವತ್ತಿನ ದಿವಸನೇ ಶಾಸಕರಾಗೋರು. ಇರಲಿ. ಎರಡನೇದು, ಅನಿಲ್ ಚಿಕ್ಕಮಾದು ಅವ್ರನ್ನ ಕಳ್ಕೊಂಡಿದ್ದಾರೆ. ಅವರೂ ಸಹ ದಳದಲ್ಲೇ ಉಳ್ಕೊಂಡಿದ್ರೆ ಅವರೂ ಸಹ ಶಾಸಕರಾಗಿರೋರು. ಹೀಗೆ ಹಲವಾರು ಯುವಕರುಗಳನ್ನ ಪಕ್ಷದಲ್ಲಿ ಕಳ್ಕೊಂಡಿದ್ದಾರೆ. ಇದು ಎಲ್ಲ ಒಂದು ಕಡೆ ನಮಗೂ ನೋವಾಗ್ತಿದೆ. ಇಂಥ ಅದನ್ನು ಕಾಂಗ್ರೆಸ್ ಪಕ್ಷದವರು ಅವಕಾಶನ ಉಪಯೋಗ ಪಡಿಸ್ಕೊಂಡ್ರು, ಸದುಪಯೋಗ ಪಡಿಸ್ಕೊಂಡ್ರು. ಇಂಥ ಯುವಕರು ಒಳಗೆ ಸ್ಥಾನಮಾನಗಳನ್ನ ಕೊಟ್ಟಿದ್ದು ಒಂದು ಹೆಮ್ಮೆ ಅಂತ ವಿಚಾರ ಗುರುತಿಸಿದ್ದಾರೆ, ಖುಷಿ ಆಗುತ್ತೆ.
ಖುಷಿ ಆಗುತ್ತೆ. ಮಧ್ಯಾಹ್ನ ಭೇಟಿ ಆಗ್ತಿದ್ರ JDS ಅಲ್ಲಿ ಇದ್ದಾಗಲೂ? ಈಗ ಇದೇನಾ ಹೆಂಗೆ ಸರ್ ಮಧ್ಯೆ ಭೇಟಿ ಆಗೋದು, ಫೋನಲ್ಲಿ ಯೋಗಕ್ಷೇಮ ವಿಚಾರಿಸೋದು, ಅವ್ರು ಚುನಾವಣೆ ನಿಂತಾಗ ವಿಶ್ ಮಾಡೋದು, ಸಹಕಾರ ಮಾಡೋದು, ಇದೆಲ್ಲ ನಡೀತಾ ಇತ್ತಾ ಹೇಗೆ?
ಹೌದೌದು, ನಾವು ಯಾವತ್ತೂ ಅವ್ರಿಗೆ ವೆಲ್ವಿಷರೇ. ಸಾಮಾನ್ಯವಾಗಿ ಸಿಗ್ತಾಯಿದ್ವು ಮತ್ತು ದೂರವಾಣಿ ಕರೆ ಮುಖಾಂತರ ಮಾತಾಡ್ತಾಯಿದ್ವು. ಒಂದಲ್ಲ ಒಂದು ದಿವಸ ನೀವು ಶಾಸಕರಾಗ್ತೀರಾ, ನಿಮ್ಮ ಓಡಾಟ, ನೀವು ಮಾಡ್ಕೊತಾ ಇರೋದು, ಸೇವೆ, ಶ್ರಮ, ಖರ್ಚು ಇವತ್ತು ನಿಮಗೆ ಗೊತ್ತು. ಎಂತೆಂಥ ಮಟ್ಟದಲ್ಲಿ ಇರೋರು ಎಂತೆಂಥ ಮಟ್ಟಕ್ಕೆ ಬೆಳೆದಿದ್ದಾರೆ, ಉದ್ಯಮಿಗಳಾಗಿ ಹಣ ಸಂಪಾದನೆ ಮಾಡಿದ್ದಾರೆ ಅಂತ. ಇವರು ಸಾಮಾನ್ಯವಾಗಿ ಇವರ ರಾಜಕಾರಣ ಜೀವನದಲ್ಲಿ ಸಂಪೂರ್ಣ ಕಳ್ಕೊಂಡೇ ಬಂದಿರುವಂಥದ್ದು, ಅದು ನಮಗೆ ಚೆನ್ನಾಗಿ ಗೊತ್ತಿರುವಂಥ ವಿಚಾರ. ಹಾಗಾಗಿ ಮುಂದಾದರೂ ಅವರು ರಾಜಕಾರಣದ ಜೊತೆಗೆ ಅವರ ಕುಟುಂಬ, ಅವರ ಇದ್ರ ಜೊತೆ ಟೈಮ್ ಕಳ್ಕೊಂಡು ಅವರು ಸ್ವಲ್ಪ ಒಂದು ಟೈಮ್ ಕೊಟ್ಕೊಂಡು ಸ್ವಲ್ಪ ಅವರ ಸಂಪಾದನೆ ಬಗ್ಗೆ ಅವರು ಒಂದು ಸ್ವಲ್ಪ ಈಗಲಾದ್ರು ಯೋಚನೆ ಮಾಡಬೇಕು ಅಂತ ನಾವು ಇದು ಮಾಡ್ತೀವಿ.
ಫ್ಯಾಮಿಲಿ ಟೈಮ್ ಕೊಡಿ ಅಂತಾರೆ ಸರ್. ಅವ್ರು ಹೇಳ್ತಾ ಇದ್ರು JDS ತುಂಬ ಲಾಸ್ ಮಾಡ್ಕೊಳ್ತು, ಹರೀಶ್ ಗೌಡ್ರಂತವರು, HD ಕೋಟೆ ಅನಿಲ್ ಚಿಕ್ಕಮಾದೂರ್ ಅಂತವರು, ಅವರು 2 ಟರ್ಮಲ್ಲಿ ಗೆದ್ದರು. ತುಂಬ ಯಂಗ್ಸ್ಟರ್ಗಳನ್ನ, ಯುವಕರುಗಳನ್ನ JDS ಕಳ್ಕೊಳ್ತು, ಅವರೆಲ್ಲ ಇಲ್ಲಿದ್ದಿದ್ರೆ.
ಅಲ್ಲ, ಅದು ಸರ್ವೇ ಸಾಮಾನ್ಯ, ಅದು ನಿಜ, ಅದು ಸುಳ್ಳು ಅಂತ ನಾವು ಹೇಳೋಕ್ಕಾಗಲ್ಲ. ನಾವೆಲ್ಲರೂ ಪಕ್ಷಕ್ಕೆ ಭಾರಿ ನಿಷ್ಠೆಯಿಂದ ಕೆಲಸ ಮಾಡಿದ್ವಿ. ಯಾವುದೇ ಸ್ಥಾನಮಾನಗಳಿಲ್ದಿದ್ದಾಗಲೂ ನಾವೆಲ್ಲ ಪಕ್ಷಕ್ಕೆ ಹೋರಾಟ ಮಾಡಿದ್ವಿ. ಅದಾದ ನಂತರ ನಾನು ಮತ್ತು ಅನಿಲ್ ಚಿಕ್ಕಮಾದು ಅವರಿಗೆ ಅವತ್ತೇ ಅವಕಾಶ ಸಿಕ್ತು. ಕಾಂಗ್ರೆಸ್ ಪಕ್ಷದಿಂದ ಅವರಪ್ಪ ಅವ್ರ ಕಾಲವಾದ ನಂತರ ಕಾಂಗ್ರೆಸ್ ಪಕ್ಷದಿಂದ ಅವರಿಗೆ ಬಿ ಫಾರ್ಮ್ ಕೊಟ್ಟು HD ಕೋಟೆಯಲ್ಲಿ ಅವರಿಗೆ ಅವಕಾಶ ಮಾಡಿಕೊಟ್ರು. ಅವ್ರಿಗೆ ಅನುಕೂಲ ಆಯಿತು. ನಮಗೆ ಅನಾನುಕೂಲ ಆಗೋದಕ್ಕೆ ನಮಗೆ ಯಾವುದೇ ಪಕ್ಷದಿಂದ ನಮ್ಗೆ ಆಗ ಆಹ್ವಾನ ಬರಲಿಲ್ಲ. ಅದಾದ ನಂತರ ನನ್ನ ಸ್ನೇಹಿತರುಗಳು, ನಮ್ಮ ನಂದೀಶ್ನಂಥ ಸ್ನೇಹಿತರುಗಳು, ಸುಮಾರು ಜನ ಸ್ನೇಹಿತರುಗಳು, ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ಅವರೆಲ್ಲರೂ ಸೇರಿ ನೀನು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಲೇಬೇಕು, ನೀನು ಮಾಡು, ನೀನು ನಾವೆಲ್ಲ ನಿನ್ನ ಜೊತೆಲಿರ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ್ದ ಕಾರಣದಿಂದ ನನಗೆ ಅವತ್ತು 25-26 ಸಾವಿರ ಮತವನ್ನು ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಮತದಾರರು ಕೊಟ್ಟರು. ಅವತ್ತು ನನಗೆ ಇಂಥ ಸ್ನೇಹಿತರುಗಳೆಲ್ಲರೂ ನನಗೆ ಮಾರಲ್ ಸಪೋರ್ಟ್ ಮಾಡಿ ನನಗೆ ಧೈರ್ಯ ಕೊಟ್ಟಿದ್ದಕ್ಕೆ ನಾನಿವತ್ತು ಶಾಸಕನಾಗಿದ್ದೀನಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದಾದ ನಂತರ ನಡೆದಂಥ ಬೆಳವಣಿಗೆಗಳು ತಮಗೆಲ್ರಿಗೂ ಗೊತ್ತು. ಪಕ್ಷಗಳಲ್ಲಿ ವ್ಯತ್ಯಾಸ ಆಗೋದು ಸರ್ವೇ ಸಾಮಾನ್ಯ. ದೊಡ್ಡ ದೊಡ್ಡ ನಾಯಕರುಗಳೇ ಬೇರೆ ಬೇರೆ ಪಕ್ಷಕ್ಕೆ ಹೋಗುವಂಥ ವಿಚಾರಗಳನ್ನ ನೀವು ನೋಡ್ತಾ ಇದ್ದೀರಿ. ನಾನು ಅವಕಾಶಕ್ಕಾಗೋ ಇಲ್ಲ ನನಗೇನೋ ಶಾಸಕನಾಗಲೇಬೇಕು, ನಾನು ಇದು ಮಾಡಲೇಬೇಕು ಅಂತ ಅಂದ್ಬಿಟ್ಟು ಪಕ್ಷ ಬಿಟ್ಟವನಲ್ಲ ನಾನು. ನಾನು ಪಕ್ಷ ಬಿಡಲಿಲ್ಲ JDSನ. ಪಕ್ಷ ನನ್ನನ್ನು ಎಕ್ಸ್ಪೆಲ್ ಮಾಡ್ತು. ಎಕ್ಸ್ಪೆಲ್ ಮಾಡಿದ ನಂತರ ಸನ್ಮಾನ್ಯ ಈಗಿನ ಮುಖ್ಯಮಂತ್ರಿಗಳು, ನಮ್ಮ ನೆಚ್ಚಿನ ನಾಯಕರು, ನಮ್ಮ ತಂದೆ ಸಮಾನ ಅವರು ನನ್ನನ್ನು ಕರೆದು ಪಕ್ಷಕ್ಕೆ ಸೇರ್ಪಡೆ ಮಾಡಿಸ್ಕೊಂಡು ನನಗೆ ಬಿ ಫಾರ್ಮ್ ಕೊಟ್ಟು ಇವತ್ತು ನನ್ನನ್ನು ಶಾಸಕನಾಗಿ ಮಾಡೋದಕ್ಕೆ ಅವರು ನನಗೆಲ್ಲ ಥರದ ಸಹಕಾರನೂ ಕೊಟ್ಟರು. ಹಾಗಾಗಿ ನಾನು ಶಾಸಕನಾಗಿದ್ದೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.